ಕುಕ್ಕರ್ಗೆ ನೆನೆಸಿದ ಕಡಲೆಬೇಳೆ ಒಂದು ಕಪ್, ನೆನೆಸಿಟ್ಟ ಸಾಬುದಾನ ಒಂದು ಕಪ್ ಹಾಕಿ ಅದು ಮುಳುಗುವಷ್ಟು ನೀರನ್ನು ಸೇರಿಸಿ ಕುಕ್ಕರ್ನ ಮುಚ್ಚಳ ಮುಚ್ಚಿ ಮೂರು ವಿಸಿಲ್ ಕೂಗಿಸಿ. ಮಿಕ್ಸಿ ಜಾರಿಗೆ ಒಂದು ಕಪ್ ನೆನೆಸಿ ಸಿಪ್ಪೆ ತೆಗೆದ ಬಾದಾಮಿ ಮತ್ತು ಸ್ವಲ್ಪ ನೀರು ಹಾಕಿ ಬಾದಾಮಿಯನ್ನು ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಿ. ಮತ್ತೊಂದು ಮಿಕ್ಸಿ ಜಾರಿಗೆ ಒಂದು ಕಪ್ ತೆಂಗಿನಕಾಯಿ ತುರಿ, ಐದು ಏಲಕ್ಕಿ, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಪಾತ್ರೆಗೆ ಒಂದು ಕಪ್ ಬೆಲ್ಲ ಮತ್ತು ಅದು ಮುಳುಗುವಷ್ಟು ನೀರು ಹಾಕಿ ಕುದಿಸಿ ಬೆಲ್ಲವನ್ನು ಕರಗಿಸಿ ಆರಲು ಇಡಿ. ಒಂದು ಪಾತ್ರೆಯ ಮೇಲೆ ತೆಳುವಾದ ಬಿಳಿಯ ಬಟ್ಟೆಯನ್ನು ಹರಡಿ ಅದಕ್ಕೆ ರುಬ್ಬಿಟ್ಟ ತೆಂಗಿನಕಾಯಿಯ ಮಿಶ್ರಣ ಹಾಕಿ ಶೋಧಿಸಿ ಅದರ ಹಾಲನ್ನು ಶೇಖರಿಸಿಕೊಳ್ಳಿ. ಕುಕ್ಕರ್ ಕೂಗಿ ಕೂಲ್ ಆದ ನಂತರ ಬೆಂದಿರುವ ಬೇಳೆ ಹಾಗೂ ಸಬ್ಬಕ್ಕಿಗೆ ಬೆಲ್ಲದ ನೀರನ್ನು ಶೋಧಿಸಿ ಸೇರಿಸಿ ರುಬ್ಬಿಟ್ಟ ಬಾದಾಮಿ ಮಿಶ್ರಣ ಹಾಕಿ ಕುದಿಸಿ. ಒಗ್ಗರಣೆ ಪಾತ್ರೆಗೆ ನಾಲ್ಕು ಚಮಚ ತುಪ್ಪ ಹಾಕಿ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕಿ ಹುರಿಯಿರಿ. ಕುದಿಯುತ್ತಿರುವ ಮಿಶ್ರಣಕ್ಕೆ ತೆಂಗಿನಕಾಯಿ ಹಾಲು ಸೇರಿಸಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿ. ತುಪ್ಪದಲ್ಲಿ ಹುರಿದಿಟ್ಟ ಗೋಡಂಬಿ ದ್ರಾಕ್ಷಿ ಹಾಕಿ ಮಿಕ್ಸ್ ಮಾಡಿ ಮನಗಣ ಪಾಯಸ ರೆಡಿ.